ಚಿಂತೆಗಿಂತಲೂ ಹೊರಗಿನ ಚಿಂತೆ ಅಂತ ಕಾಣಿಸುತ್ತೆ ಈ ಗಂಡಸರಿಗೆ.
ಯಾಕೆ ನೀನು ಮಾತಾಡ್ತಿರೋದು?
ಇನ್ಯಾರಿಗೆ? ಹಾದಿ ತಪ್ಪಿದ ದರಿದ್ರ ಗಂಡನಿಗೆ.
ಮಾಲ, ಯಾಕೆ ಮನೆ ಚುಚ್ಚಿ ಮಾತನಾಡುತ್ತಿರುವೆ? ಹ? ನಿನಗೇನು ಕೊರತೆಯಾಗಿದೆ ಈ ಮನೆಯಲ್ಲಿ?
ಯಾವುದಕ್ಕೂ ಕೊರತೆ ಇಲ್ಲ. ಮನೆಯ ಮಡದಿಯು ಕಣ್ಣೀರಿನಲ್ಲಿ ಕೈ ತೊಳೆಸುತ್ತಿದ್ದರೂ ಕಾಣದಂತೆ ಹೊರಟು ಹೋಗುವಿರಿ.
ಏನೇ ಇದು? ನಿನ್ನನ್ನ ನನ್ನ ಸರ್ವಸ್ವವೆಂದು ತಿಳಿದು ಪ್ರೀತಿಸಿದ್ರು ಶಾಂತಿ ಪಾಠ ಕಲಿ.
ನಿಮ್ಮಣ್ಣನ ಪಾಠದಿಂದಲೇ ನಿಮಗೆ ಜೀವನೋನ್ಮುಕ್ತಿ ಅಂತ ಕಾಣುತ್ತೆ. ಹಾಗಾದರೆ ಅವನಿಗೊಂದು ಕೆಲಸ ಮಾಡಿ, ನೀವು ನನ್ನನ್ನು ಅವನಿಗೆ ಕಾಣಿಕೆಯಾಗಿ ಕೊಡಿ. ಇದೊಂದು ಸೋದರನ ಆದರ್ಶ ಪಾಠವಾಗಲಿ.
ಸತ್ಯ ಸಹೋದರನಿಗೆ ಮಾತನಾಡಿ ನಿನ್ನ ನಾಲಿಗೆಯನ್ನ ಹೊಲಸು ಮಾಡಿಕೊಳ್ಳದಿರು.
ಸತ್ಯಾತ್ಮ ಸೋದರನು ತಮ್ಮನ ಹೆಂಡತಿಯನ್ನು ತಂಗಿಯೆಂದು ತಿಳಿದುಕೊಳ್ಳದ ಪಾಪಿ ಪಿಂಡಕ್ಕೆ ಸೋದರನೆಂದಾಡಿ ಪಾಪಕ್ಕೆ ಗುರಿಯಾಗಬೇಡಿ.
ಹ್ಮ್ ನನ್ನಣ್ಣ ಅಂತ ಕಾಮುಕನಲ್ಲ.
ತಮ್ಮನ ಹೆಂಡತಿಯನ್ನು ಬಯಸುತ್ತಿರುವುದು ನಿಮಗಿದು ತಿಳಿದಿಲ್ಲವೇನೋ?
ನೋಡು ಮಾಲ, ಅವನ ಧರ್ಮ ವರ್ತನೆಯ ಒಂದು ಲೋಮ ಸಹ ನಾನಲ್ಲ. ಅಂಥ ಮೂರ್ತಿಗೆ ಅವಾಚ್ಯವನ್ನಾಡಿ ಪಾಪ ಕುಂಡದಲ್ಲಿ ಬೀಳದಿರು.
ನನ್ನ ಮೇಲೆ ದೌರ್ಜನ್ಯ ಎಸಗುವುದನ್ನು ನೋಡುವ ಆಸೆ ನಿಮಗಿದ್ದರೆ ಹಿಂದೆ ನೋಡಬಹುದು ನಿಮ್ಮಣ್ಣನ ಆದರ್ಶ ಗುಣ.
ಆ? ಅಂಥ ದುರ್ವಿಚಾರ ಕೇಳಿದನೆ ನನ್ನಣ್ಣ.
ಬೇಡ
ಇದನ್ನ ನಾನು ನಂಬಲೆ?
ಬೇಡ, ಪ್ರತ್ಯಕ್ಷ ಕಂಡ ನಂತರವೇ ನಂಬಬಹುದು. ಸ್ವಾಮಿ, ನಿನ್ನೆಯ ದಿನ ನನಗೆ ಮಾಡಿದ ದೌರ್ಜನ್ಯವನ್ನು ನೆನಪು ಮಾಡಿಕೊಂಡರೆ ನನ್ನ ಹೃದಯ ಕೊರೆಯುತ್ತಿದೆ ಸ್ವಾಮಿ. ನಮ್ಮ ನಿಮ್ಮ ಸರಸ ಪ್ರೇಮ ಅವನಿಗೆ ಬೇಡವಾಗಿದೆ. ನನ್ನ ಕತ್ತು ಹಿಚಿಕಿಕೊಂಡು ಬಿಡಿ, ಆದರೆ ಇಂಥ ಪಾಪದ ಕೆಲಸಕ್ಕೆ ಮಾತ್ರ ನೂಕಬೇಡಿ ಸ್ವಾಮಿ, ನೂಕಬೇಡಿ ಸ್ವಾಮಿ, ನೂಕಬೇಡಿ
ಅಳ್ಬೇಡ ಮಾಲ, ಅಳ್ಬೇಡ ಮಾಲ. ಇಷ್ಟಾದ್ರೂ ನನ್ನ ಹತ್ರ ಒಂದ್ ಮಾತು ಕೂಡ ಹೇಳ್ಬಾರ್ದೇನೆ? ಎಂಥ ಗುಣವತಿ ನೀನು.
ಸ್ವಾಮಿ. ನೀವೇ ನನ್ನ ಕಣ್ಣು ಸ್ವಾಮಿ. ಮನೆಯವರೆಲ್ಲರೂ ಪುರಾಣಕ್ಕೆ ಹೋಗಿದ್ದಾರೆ, ನೀವೇ ನಿರೀಕ್ಷಿಸಬಹುದು ನಿಮ್ಮಣ್ಣನ ಆದರ್ಶ ಗುಣ.
ಆ ಸದ್ಗುಣಶಾಲಿಯಾದ ನನ್ನಣ್ಣನಿಗೆ ಕಾಮದಾಹ ಅಂಕುರಿಸಿತೆ, ವಿನಾಶದ ಬೀಜ ಬಿತ್ತಿತೆ, ಮನೆಯ ಒಡಕಿನ ಬೆಂಕಿ ಹೊತ್ತಿತೆ. ಅಣ್ಣ, ನೀನು ದಾರಿ ತಪ್ಪುವುದೆಂದರೆ ಸೂರ್ಯ ಚಂದ್ರರು ತಮ್ಮ ಗತಿ ಬದಲಿಸಿದಂತೆ. ಛೆ, ಇಲ್ಲ ಅಣ್ಣ, ನಿನ್ನನ್ನು ನನ್ನ ಪೂಜ್ಯ ಗುರುವೆಂದು ತಿಳಿದ ನನ್ನ ಆತ್ಮಿಗೆ ಮಸಿ ಎರಚುವಿಯಾ?
ಛೇ ಛೇ, ಸಾಧ್ಯವಿಲ್ಲ, ಸಾಧ್ಯವಿಲ್ಲ. ಆ ಸೂರ್ಯಚಂದ್ರರು ತಮ್ಮ ನೀತಿ ಬದಲಿಸಬಹುದು,
ನನ್ನಿಂದ ನಿನ್ನ
ಆದರೆ ಆದ್ರೆ ಶ್ರೀರಾಮನಂತ ನನ್ನಣ್ಣನ ರೀತಿ ನೀತಿಗಳು ಬದಲಾಗಲು ಸಾಧ್ಯವೇ ಇಲ್ಲ, ಸಾಧ್ಯವೇ ಇಲ್ಲ, ಸಾಧ್ಯವೇ ಇಲ್ಲ. ಹಾಗಾದ್ರೆ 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 ಮಾನ ಹೇಳ್ತಿರೋ ಸುಳ್ಳೆ? ಸುಳ್ಳೆ ನನ್ನಣ್ಣನ ಮೇಲೆ ಇವಳಿಗೆ ಯಾಕೆ ಸಿಟ್ಟು? ಹಾಗಾದ್ರೆ ಇದು ನಿಜವೇ? ಛೇ, ಒಂದು ಕೂಡ ಅರ್ಥ ಆಗ್ತಾ ಇಲ್ಲ, ಒಂದು ಕೂಡ ಅರ್ಥ ಆಗ್ತಾ ಇಲ್ಲ. ಇವಳು ಹೇಳ್ತಿರೋ ಸತ್ಯನಾ ಅಥವಾ ಶ್ರೀರಾಮನಂತ ನನ್ನ ಅಣ್ಣ ಸತ್ಯನಾ?
ನನ್ನಿಂದ ನಿನ್ನ
ನೋಡೋಣ, ಇಲ್ಲೇ ಮರಿಯಾಗಿ ನಿಂತು ನಿಜ ಸಂಗತಿಯ ತಿಳಿಯುವುದೇ ಸೂಕ್ತ, ನಿಜ ಸಂಗತಿಯ ತಿಳಿಯುವುದೇ.
ನಿನ್ನಿಂದ ನನ್ನ ದೂರ ಮಾಡಲು ಎಂದೂ ಆಗಲ್ಲ.
ಭಕ್ತರು ಬಂದು ದೇವಿಯ ಮುಂದೆ ನಿಂತು ವರಪ್ರಸಾದಕ್ಕಾಗಿ ನಿಂತಿರುವುದು ದೇವಿಗೆ ಅರ್ಥವಾಗಿಲ್ಲವೇ? ಏಕೆ ಈ ಕೋಪ ಚಿನ್ನ? ಈ ಮನೆಯಲ್ಲಿ ಇವತ್ತು ಯಾರೂ ಇಲ್ಲ, ನಾನು ನೀನು ಇಬ್ಬರೇ. ಬಾ ಚಿನ್ನ, ಏಕೆ ನಾನು ನಿನ್ನ ಜೊತೆಗೆ ಮದುವೆಗೆ ಬರಲಿಲ್ಲವೆಂಬ ಕೋಪವೇ? ಬೇಡ ಚಿನ್ನ, ಬೇಡ. ಇಂಥ ಸಂದರ್ಭ ಎಂದೂ ಬರಲಾರದು. ಬಾ ಚಿನ್ನ, ನಾಲ್ಕಿಂದ ಸೀರೆಯನ್ನ ಉಟ್ಟು ಬ್ಲೌಸನ್ನ ತೊಟ್ಟ ನಿನ್ನನ್ನು ಕಂಡರೆ ಆ ಊರ್ವಶಿ ರಂಭೆ ಸುಹ ನಾಚುವಂತಿದೆ ಈ ನಿನ್ನ ಮೈಮಾಟ. ಏಕೆ ಕೋಪ? ಬಾ ಚಿನ್ನ, ನನ್ನನ್ನು ಒಪ್ಪಿಕೋ. ಬಾ ಚಿನ್ನ, ಚಿನ್ನ, ಬಾ ಚಿನ್ನ, ನನ್ನನ್ನು ಒಪ್ಪಿಕೋ. ಬಾ ಬಾ ಚಿನ್ನ. ಯಾಕೆ ಯಾಕೆ ಕೋಪ ಮಾಡ್ಕೊಂಡಿದ್ಯಾ? ಬಾ ಚಿನ್ನ, ಬಾ.
ಥೂ ಚಾಂಡಾಲ, ಹುತ್ತದೊಳಡಗಡಿದ ಸರ್ಪ, ಕಣ್ಣಾರೆ ಕಂಡೆ ನಾನೀಗ ನಿನ್ನ ಅನಾಗರಿಕದ ವರ್ತನೆಯನ್ನ.
ಸಹೋದರ,
ಹಾವಿಗೆ ಹಾಲೇರದಂತಾಯಿತೆ.
ಸಹೋದರ, ಯಾರಿಗೆ ಮಾತನಾಡ್ತಾ ಇದೀಯಪ್ಪ? ಯಾರಿಗೆ ಮಾತನಾಡ್ತಾ ಇದೀಯಾ?
ಯಾರಿಗೆ? ನಿನಗೆ, ಧರ್ಮದ್ರೋಹಿಗೆ, ಧರ್ಮ ಚಾಂಡಾಲನಿಗೆ.
ತಿಳಿಯಿತೇ ನಿಮ್ಮ ಅಣ್ಣನ ಬಣ್ಣ? ಕಣ್ಣು ಮುಚ್ಚಿ ಹಾಲು ಕುಡಿದರೆ ಜಗಕ್ಕೆ ತಿಳಿಯದೆಂದುಕೊಂಡಿದ್ದಾನೆ.
ಮಾಲ, ಮಾಲ, ಏನ್ ಮಾಡ್ಬಿಟ್ಟಿಯಮ್ಮ, ಏನ್ ಮಾಡ್ಬಿಟ್ಟೆ? ನಾನು ನಿದ್ರೆ ಅವಸ್ಥೆಯಲ್ಲಿರುವೆನೆ, ನಿದ್ರೆ ಅವಸ್ಥೆ.
ಕಣ್ತೆರೆದು ನೋಡು, ಇದು ಸ್ವಪ್ನವೋ ಜಾಗೃತಿಯೋ? ನಿನಗೆ ತೆರೆದಿರುವ ಕಾಮದ ಮಂಕನ್ನು ಬಿಟ್ಟು ನೋಡು, ಇದು ಸ್ವಪ್ನವೋ ಜಾಗೃತಿಯೋ?
ಯಾವ ಜಾಲ ಸಹೋದರ, ಇದ್ಯಾವ ಜಾಲ? ನಾನು ಸತ್ಯವಾಗಿ ನಿರಪರಾಧಿ, ನಿರಪರಾಧಿಯಪ್ಪ, ನಿರಪರಾಧಿ. ನನ್ನ ಹೆಂಡತಿಯ ವೇಷ ಭೂಷಣವನ್ನ ತೊಟ್ಟು ನನ್ನ ಹೆಂಡತಿಯ ಭಾವಚಿತ್ರವನ್ನ ಹಿಡಿದ ಇವಳನ್ನ ನನ್ನ ಹೆಂಡತಿಯನ್ನ ತಿಳಿದನ ವಿನಃ ಸಹೋದರನ ಹೆಂಡತಿಯ ಅನುರಾಗವನ್ನ ಬಯಸಲಿಲ್ವಪ್ಪ, ಅನುರಾಗವನ್ನ ಬಯಸಲಿಲ್ಲ. ಏ ಮಾಲಾ, ಇದನ್ನು ಏನ್ ಮಾಡ್ಬಿಟ್ಟಿಯಮ್ಮ, ಇದನ್ನು ಏನ್ ಮಾಡ್ಬಿಟ್ಟೆ? ಹೆತ್ತ ಮಾತೆಯನ್ನ ಕಾಮಿಸಿದಂತ ಪಾಪ ತಟ್ಟಿದ್ದ ನನಗೆ. ಸಂಶಯವು ಸಂದರ್ಭಕ್ಕೆ ನಿಜವಾಗುವುದು ಸತ್ಯ. ಅದೇ ಅದೇ ಇದೇ ನನ್ನೆಲ್ಲ ನನ್ನ ಪೂರ್ವ ಜನ್ಮದ ಕರ್ಮವಪ್ಪ, ಕರ್ಮ.
ಥೂ, ಚಾಂಡಾಲ! ಪಾಪಿ, ನಿನ್ನ ಸಹೋದರನ ಸತಿ ನಿನಗೇನಾಗಬೇಕೆಂಬುದು ತಿಳಿಯದಿಲ್ಲವೇ? ನನ್ನ ಹೆಂಡತಿಯನ್ನ ಬಯಸಿದಂತೆ ನಿನ್ನ ಹೆಂಡತಿಯನ್ನ ಬೇರೆ ಯಾರಾದರೂ ಬಯಸಿ ಬಂದಿದ್ದರೆ ಹೇಗಾಗುತ್ತಿತ್ತು ನಿನ್ನ ಮನಸ್ಸು?
ಏನ್ ಮಾಡಿದ ಗಲಾಟೆ? ಇಷ್ಟು ದೊಡ್ಡವರಾದ್ರಿ ಇನ್ನೂ ಬುದ್ಧಿ ಬಂದಿಲ್ಲ. ಅಶೋಕ, ಈ ವಾರದ ಲೆಕ್ಕವನ್ನು ಬರ್ದೇನಪ್ಪ?
ಬರೆಯಲು ಪ್ರಾರಂಭ ಮಾಡಿದ್ದಾನೆ. ಯಾರ್ಯಾರ ಸಂಸಾರದಲ್ಲಿ ಎಷ್ಟೆಷ್ಟು ವಿಷ ಬೆರೆಸಬೇಕೆಂಬುದಕ್ಕೆ ಲೆಕ್ಕ ಹಾಕುತ್ತಿದ್ದಾನೆ.
ಏನು ಅವನ್ ಏನ್ ಪಾಪ ಮಾಡಿದ? ನಿಮ್ಗೆಲ್ಲರಿಗೂ ಅವನ ಮೇಲೆ ಕಣ್ಣು.
ಏನು ಚಂದ ಕಾಣ್ತೀಯೋ ಪಾಪಿ. ಇವರನ್ನು ನೋಡಿ ನಿಮ್ಗೆ ತುಂಬಾ ಸಂತೋಷವಾಯ್ತೇನೋ? ಏನ್ ಚಂದ ಕಾಣ್ತೀಯೋ ನೀನು, ಹಾಳಾದವನೇ.
ಎಚ್ಚರ! ಚುಚ್ಚಿ ಮಾತನಾಡುವ ಶಬ್ದದ ಕಿಚ್ಚು ಮನಬಿಚ್ಚಿ ಹೇಳುತ್ತಿದೆ ತಾಯಿ ಮಕ್ಕಳ ದ್ವೇಷವೆಂದು.
ಅಂತೆಯೇ ತಮ್ಮನ ಮಗನನ್ನ ತಮ್ಮನ ಹೆಂಡತಿಯನ್ನ ಕಾಮಿಸಿ ತನ್ನ ಕಾಮದಾಹವನ್ನ ತೀರಿಸಿಕೊಳ್ಳ ಹೊರಟಿದ್ದಾನೆ ಈ ನಿನ್ನ ಮಗ.
ಇದನ್ನು ಹೇಳಿದವರು ಯಾರು?
ಯಾರೋ ಹೇಳಿದ್ದಲ್ಲ, ನಾನೇ ಪ್ರತ್ಯಕ್ಷ ಕಣ್ಣಾರೆ ಕಂಡ ನೋಟ.
ಅಶೋಕ, ನನ್ನ ಮಗ ಅಶೋಕ. ಇಂಥ ಏನೇ ಕೃತ್ಯ ಮಾಡಿದರೆ ಅಶೋಕ, ಇದನ್ನು ನಂಬಲೇ?
ಸತ್ಯ ಸತ್ಯ ಸತ್ಯಗಳೇ ಸಂದರ್ಭಕ್ಕೆ ಸಿಕ್ಕ ನಾನು ಉತ್ತರಿಸುವುದು ಅಸಾಧ್ಯವಪ್ಪ, ಉತ್ತರಿಸುವುದು ಅಸಾಧ್ಯ.
ಅರ್ಥವಾಯ್ತೆ ನಿಮ್ಮ ಮಗನ ಮಾತಿನ ಅರ್ಥ? ಹ? ನನ್ನ ಹೆಂಡತಿಯನ್ನ ಕಾಮಿಸಿ ಸವಿ ಮಾತುಗಳಲ್ಲಿ ಪ್ರೇಮಿಸಿ ಯಾರಿಲ್ಲದ ಸಮಯವನ್ನೇ ಸಾಧಿಸಿ ನನ್ನ ಹೆಂಡತಿಯನ್ನ ಮುಟ್ಟಿಲ್ಲವೆಂದು ತನ್ನ ಹೆತ್ತ ತಂದೆ ತಾಯಿಗಳ ಪಾದದಾಣೆಯನ್ನ ಮಾಡಿಸಿ ಹಾಗೆ ಆಗಲೇ ನಿಜ ಸಂಗತಿ ಬಯಲಾಗುವುದು.
ಅಶೋಕ, ಮಗಳು, ಇದು ಸತ್ಯವೇನು?
ಅಪ್ಪ,
ಅವಳನ್ನು ಮೈ ಮುಟ್ಟಿದೇನೋ?
ಈ ನಿನ್ನ ಮಗ ಅಶೋಕ್ನಲ್ಲಿ ಅಂತ ಹೀನ ವಿಚಾರ ಎಂದಿಗೂ ಬರಲಾರದಪ್ಪ, ಬರಲಾರದ. ಇದೆಲ್ಲವೂ ಈ ಮಾಲತಿಯ ದುಷ್ಟ ವಿಚಾರವನ್ನ ತಿರಸ್ಕರಿಸಿದ ಫಲವಪ್ಪ, ತಿರಸ್ಕರಿಸಿದ ಫಲ.
ವಿರಸವೆಂಬ ವಿಸಕ್ಕೆ
ನನ್ನ ಹೆಂಡತಿಯ ವೇಷಭೂಷಣವನ್ನ ತೊಟ್ಟು ನನ್ನ ಹೆಂಡತಿಯ ಭಾವಚಿತ್ರವನ್ನ ಹಿಡಿದು ನಿಂತ ಇವಳನ್ನ ನನ್ನ ಹೆಂಡತಿಯನ್ನು ತಿಳಿದು ಬೆನ್ನು ಮುಟ್ಟಿದೆ ವಿನಃ ಇವಳ ಅನುರಾಗವನ್ನ ಬಯಸಲಿಲ್ವಪ್ಪ.
ಬಲಿಯಾಗಿ
ಇವಳು ನನ್ನ ಮಾತೆ ಸ್ವರೂಪವಪ್ಪ, ಮಾತೆ ಸ್ವರೂಪ.
ನಾರಾಯಣ, ಪಾತ್ರ ನಿರೂಪಣೆ ಆಯ್ತೆ ನೋಡಿ ಮಾವನವರೇ. ನನ್ನ ಚಿನ್ನ ನನ್ನ ರನ್ನ ಅಂತ ಮೈಮೇಲೆ ಬಂದಳು. ಆ ಸಮಯಕ್ಕೆ ನನ್ನ ಪತಿ ಬಾರದಿದ್ದರೆ ನನ್ನ ಮಾನವೇ ಉಳಿಯುತ್ತಿರಲಿಲ್ಲ. ಅತ್ತೆ, ನಾನಿನ್ನು ಉಳಿಯಬಾರದತ್ತೆ, ಉಳಿಯಬಾರದು.
ಅಳಬೇಡಮ್ಮ, ಅಳಬೇಡ, ಅಳಬೇಡಮ್ಮ. ನಿನ್ನ ಜೀವವನ್ನಾದರೂ ಉಳಿಸಿಕೊಟ್ಟಿದ್ದಾನಲ್ಲ, ಅದೇ ನಮ್ಮ ಪುಣ್ಯ. ಇರಲಿ, ಈ ಮನೆಯಲ್ಲಿ ನಾವಿರಬೇಕು ಅಥವಾ ಇವರಿರಬೇಕು, ನೀವೇ ನಿರ್ಧಾರ ಮಾಡಬೇಕು.
ಹ್ಮ್, ಏನ್ ನೋಡ್ತಾ ನಿಂತೀಯ? ನಿನ್ನ ಸತಿಸುತರನ್ನು ಕರೆದುಕೊಂಡು ಹೊರಡು ಈ ಮನೆಯಿಂದ. ನಿನಗೆ ಬರಬೇಕಾದ ಭಾಗವನ್ನೆಲ್ಲವನ್ನು ತೆಗೆದುಕೊಂಡು ಹೊರಡು.
ಹಾ, ಇದರಲ್ಲಿ ಖಾಲಿ ಜಾಗ ಮಾತ್ರ ನೋಡು. ಮತ್ತೆ ಏನು ಮಾತನಾಡ್ತಾ ಇರುವಿರಿ? ಅಲ್ಲ ಸ್ವಾಮಿ, ತಪ್ಪಾಗಿದ್ದೆಂದು ಕ್ಷಮೆ ಕೇಳಿಕೊಳ್ಳಬಾರದೆ?
ಕ್ಷಮೆ ಕ್ಷಮೆ, ನಾನು ತಪ್ಪು ಮಾಡಿದ್ರೆ ಅಲ್ವೇನೆ ಕ್ಷಮೆ ಕೇಳುವುದು? ಇವರೆಲ್ಲರ ಭಯಕ್ಕಾಗಿ ಸತ್ಯ, ನ್ಯಾಯ, ನೀತಿಯನ್ನ ಕೊಲೆ ಮಾಡಿಬಿಟ್ಟೆ, ಕೊಲೆ ಮಾಡಿಬಿಟ್ಟೆ. ಸಾಧ್ಯವಿಲ್ಲಪ್ಪ, ಸಾಧ್ಯವಿಲ್ಲ. ನಾನು ತಪ್ಪಿಸ್ತಾನೆ, ನಾನು ಈ ಮನೆ ಬಿಟ್ಟು ಹೊರಗೆ ಹೋಗ್ತೀನಪ್ಪ, ಹೊರಗೆ ಹೋಗ್ತೀನಿ. ಅಪ್ಪ, ಅಪ್ಪ, ಈ ಗರ್ಭಿಣಿಯಾದ ನನ್ನ ಹೆಂಡತಿಯನ್ನು ಮಾತ್ರ ಹೊರ ಹಾಕ್ಬೇಡಪ್ಪ, ನನ್ನ ಹೊಂಡೆ ಹೆಂಡತಿಯನ್ನು ಮಾತ್ರ ಹೊರ ಹಾಕ್ಬೇಡ.
ಮುಚ್ಚಬಾಯ ನೋಡಿ, ಹೊರಡಬಹುದು ನೀವು, ಹೊರಡ ಹೋಗಿ.
ಹೇ ಹೇ ಆ, ಆ, ಅಳಲಾರದೆ ಬಡಿದಾಡಿದೆ ಜೀವ, ಬರಿ ಮಾತಲಿ ಹೇಳಲಾರದೆ ತೊಳಲಾಡಿದೆ ನೋವ. ದಿನಕ್ಕೊಂದು ಬಣ್ಣ, ಕ್ಷಣಕ್ಕೊಂದು ಬಣ್ಣ, ಏನೇನು ಮೋಸ, ಏನೇದು ವೇಷ. ಅಳಲಾರದೆ ಮುರಿದಾಡಿದೆ ಜೀವ. ಆ, ಆ, ಆ,
ನೋಡಿ, ಈ ಮನೆಗೆ ಎರಡು ಬಾಗಿಲಿದೆ. ಒಂದು ಬಾಗಿಲಲ್ಲಿ ನೀನು, ಇನ್ನೊಂದು ಬಾಗಿಲಲ್ಲಿ ಅವರು ಇರತಕ್ಕದ್ದು. ಈ ಪಾತ್ರೆಯನ್ನು ತೆಗೆದುಕೊಂಡು ಹೋಗಬಹುದು.
ಬಾ ನೀಲ, ನಮ್ಮ ಪಾಲಿಗೆ ಬಂದದ್ದೆಲ್ಲ ಪಂಚ ಪಂಚಾಮೃತ ಎಂದು ತಿಳಿದು ಬಾರೋಣ. ಬಾ ನೀಲ, ಬಾ.
ಕಣ್ಣಿಗೆ ಕಾಣದ ನಾಟಕಕಾರ, ನಿನಗೇ ನನ್ನ ನಮಸ್ಕಾರ. ಪಾತ್ರಗಳಿಲ್ಲ ತಿರುವುಗಳಿನಿತು ಬಲ್ಲವ ನೀನೇ ಸೂತ್ರಧಾರ. ಕಣ್ಣಿಗೆ ಕಾಣದ ನಾಟಕಕಾರ, ನಿನಗೇ ನನ್ನ.